ಏ, ಆ ಕಡೆ ಬೇಡ, ವಾಪಸ್ ವಾಪಸ್. ಹಾ, ತಗೋರಿ, ಹಂಗೆ ಹಿಂದಕ್ಕೆ ತಗೋರಿ. ಹಾ, ತಗೋರಿ ಮೆಲ್ಲಕ್. ಹಾ, ಮಳೆ ಕತ್ತರ್ಸ. ಕ್ಲಚ್ ಹಿಡಿ. ಹಾ, ತಗೋ. ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕ, ಸೇಡಂ ತಾಲೂಕಲ್ಲಿಂದ 8 ಕಿಲೋಮೀಟರ್ ದೂರ ಒಂದು ಊಡಿಗಿ ಅಂತ ಅದ. ಆ ಊಡಿಗಿದಾಗ ಪ್ರತಿ ವರ್ಷ ಮಳೆ ಬಂತಂದ್ರೆ ಎಷ್ಟು ಕಷ್ಟ ಆಗ್ತದ ನಿಮ್ ಎಲ್ಲರಿಗೂ ತೋರಿಸ್ತೀನಿ ಬರ್ರಿ. ಈಗ ನೋಡ್ರಿ, ಊಡಿಗಿ ಗ್ರಾಮದಾಗಿದ್ದೀವಿ. ಊಡಿಗಿ ಗ್ರಾಮದಾಗ ಪ್ರತಿ ವರ್ಷ ಮಳೆ ಬಂತಪ್ಪ ಅಂದ್ರೆ ಇದೇ ತೊಂದ್ರೆ. ಸ್ವಲ್ಪ ಸರಿ, ಏನ್ ತೊಂದ್ರೆ ಆಗ್ತದ ಅಂದ್ರೆ ನೋಡ್ರಿ, ಇದೊಂದು ಪೂಲ್ ಅದ. ಈಗ ನೋಡ್ಲತ್ತಿರಲ್ಲ ನೀವೆಲ್ಲರೂ, ಇದೊಂದು ಪೂಲು. ಈ ಪೂಲ್ 30-40 ವರ್ಷ ಹಳಿದದ. 30, ಅಭಿ ಸ್ವಲ್ಪ ಬಂದ್ ಮಾಡ್ರಿ. 30-40 ವರ್ಷ ಹಳಿದ ಒಂದು ಪೂಲ್ ಅದ. ಈ ಪೂಲ್ ಹೆಂಗದಪ್ಪ ಅಂದ್ರೆ ಹೈಟು ಕಡಿಮೆ ಅದ. ಅದ್ರ ಸಲುವಾಗಿ ಮ್ಯಾಗ ನೀರ್ ಬಂದುವಪ್ಪ ಅಂತಂದ್ರೆ ಏನ್ ಮಾಡ್ತಾವ, ಪೂಲಿನ ಮ್ಯಾಗಿಂದ ನೀರುಗಳು ಹೋಗ್ತಾವ, ಇಷ್ಟಿಷ್ಟು ಮ್ಯಾಗ ಹೋಗ್ತಾವ ಪೂಲಿನ ಮ್ಯಾಗಿಂದು. ಈಗ ಆ ಕಡೆ ಒಂದು ಊರದ, ಮತ್ತ ಸಾಲಿ ಅದ. ಮತ್ತ ನಾವು ಊಡಿಗಿಲಿಂದ ಬರ್ಬೇಕಾದ್ರೆ ದಿಗ್ಗಾಮಿಗೆ ಹೋಗ್ಬೇಕಾದ್ರೆ ಈ ಕಡೆ, ಚಿತ್ತಾಪುರ ಹೋಗ್ಬೇಕಾದ್ರು ಈ ಕಡೆಲಿಂತ ಹೋಗ್ಬೇಕು. ಇಷ್ಟು ವರ್ಷ ಆದ್ರೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಣ್ಣಿಗೆ ಯಾಕೆ ಕಂಡಿಲ್ಲ? ಕಣ್ಣಿಗೆ ಕಂಡ್ರು ನೀವು ಕಣ್ಣು ಮುಚ್ಕೊಂಡು ಕುಂತೀರ ಅಂತ ನನ್ನ ಪ್ರಶ್ನೆ. ನೇರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನನ್ನ ಪ್ರಶ್ನೆ ಅದ ನೋಡ್ರಿ. ಯಾಕಂದ್ರೆ ಎಲ್ಲಾರು ಬಡವ್ರ ಮಕ್ಕಳಲ್ಲಿ, ಶ್ರೀಮಂತರ ಮಕ್ಕಳಲ್ಲಿ ಎಲ್ಲರೂ ಸಾಲಿಗೆ ಹೋಗ್ತಾರ, ಒಳ್ಳೇದು ಕೆಟ್ಟದಿರ್ತದ. ಅಕಸ್ಮಾತ್ ಆ ಕಡೆ ಇದ್ದವ್ರು ಯಾರಾದ್ರೂ ಹಾಸ್ಪಿಟಲ್ ಹೋಗ್ಬೇಕಾಗಿತ್ತು, ಜ್ವರ ಬಂದಿರ್ತಾವ, ಇಲ್ಲ ಡೆಲಿವರಿ ಇರ್ತದ, ಏನಾದ್ರೂ ಅರ್ಜೆಂಟ್ ಇರ್ತದ, ಅವಾಗ ಏನ್ ಮಾಡ್ಬೇಕು ಅವರು? ಈ ಜನಗಳಿಗೆ ಎಷ್ಟು ತೊಂದರೆ ಆಗ್ಲತ್ತದ. ಈ ಊಡಿಗಿ ಗ್ರಾಮದಾಗಿದ್ದ ಎಲ್ಲ ಜನಗಳಿಗೆ ತೊಂದರೆ ಆಗ್ಲತ್ತದ. ಅದ್ರಾಗೆ ಮತ್ತೆ ಟೀಚರ್ಗಳು, ಮಾಸ್ಟರ್ಗಳು, ಸ್ಟೂಡೆಂಟ್ಗಳು ಮತ್ತ ಸಾಲಿಗೆ ಹೋಗ್ಬೇಕಾದ್ರೆ ಅವ್ರಿಗೂ ತೊಂದರೆ ಆಗ್ಲತ್ತದ. ಇಲ್ಲ ನೋಡ್ರಿ, ಇಷ್ಟು ಮಂದಿ ಸ್ಟೂಡೆಂಟ್ಗಳಾರ, ಈಗ ಟೀಚರ್ಸ್ಗಳು ಎಲ್ಲರೂ ಬಂದಾರ. ನಾವು ಆಕಸ್ಮಿಕ ಬಂದೀವಿ, ಅವರು ಟೈಮ್ ಆಗ್ಯದ ಸಾಲಿಗೆ ಹೋಗ್ಬೇಕಂತ ಅವರು ಬಂದಾರ. ಇಲ್ಲಿ ಯಾರ್ದು ತಪ್ಪಿಲ್ಲ, ಮಳಿ ಬಂದದ, ನೀರ್ ಈ ತರ ಹೊಂಟವ. ಅದಕ್ಕೆ ನೀವೇನ್ ಮಾಡ್ಬೇಕು, ಈ ಊಡಿಗಿ ಗ್ರಾಮದಾಗಿದ್ದವರು ಎಲ್ಲಾ ರಾಜಕಾರಣಿಗಳು ಕಲ್ತ್ಕೇಸಿ ಇದು ಏನ್ ಪೂಲ್ ಅದಲ್ಲ, ಇದು ಹೈಟ್ ಮಾಡಿಸ್ಬೇಕು. ಹೈಟ್ ಮಾಡಿಸಿದ್ರೆ ಏನಾಗ್ತದ, ಪೂಲಿನ ಕೆಳಗಿಂದ ನೀರು ಹೋಗ್ತಾವ. ಅವಾಗ ಆ ಕಡೆ ಇದ್ದವ್ರಿಗೆ ಜನಗಳಿಗೆ ಈ ಕಡೆ ಆರಾಮ್ ಬರ್ತಾರ, ಈ ಕಡೆ ಇದ್ದವರು ಎಲ್ಲರೂ ಆ ಕಡೆ ಆರಾಮಾಗಿ ಹೋಗ್ತಾರ. ಅವಾಗ ಏನಾಗ್ತದ, ಒಳ್ಳೆ ಸವಲತ್ತು ಆಗ್ತದ. ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ಬೇಕಂತಂದ್ರೆ, ನಮ್ಗೆ ಏನಾದ್ರೂ ನೀವು ಮಾಡ್ರಿ, ನಮಗ್ ಗೊತ್ತಿಲ್ಲ, 6 ತಿಂಗಳು, 1 ವರ್ಷ, 2 ವರ್ಷ ಒಳಗಾಗಿ, ಮತ್ತಿಲ್ಲ ನೆಕ್ಸ್ಟ್ ಮಳೆ ಬರೋದ್ರೊಳಗಾಗಿ ಈ ನೀರ್ ಮೇಲ್ ಬರ್ತಾವಲ್ಲ, ಅದು ತಪ್ಪಿಸ್ಬೇಕು. ಎಲ್ಲಾ ಸಾರ್ವಜನಿಕರು ಒಳ್ಳೇದಾಗ್ತದಂತ ನಮ್ಮ ಕಳಕಳಿಯ ಮನವಿ. ವಿದ್ಯಾರ್ಥಿಗಳೇ, ಹೊಸ ಪೂಲ್ ಬೇಕಾ ಬೇಡ? ಇದು ಇದ್ರ ತೊಂದರೆ. ವಿದ್ಯಾರ್ಥಿಗಳೇ, ಹೊಸ ಪೂಲ್ ಬೇಕಾ ಬೇಡ? ಇದು ಇದ್ರ ತೊಂದರೆ ಆಗ್ಲತ್ತದಲ್ಲ. ಆಕಸ್ಮಿಕ ಯಾರನ್ನ ಹೋಗಿ ಹರ್ಕೊಂಡ್ ಹೋಗಿ ಸತ್ರಪ್ಪ ಅಂದ್ರೆ ಡೇಂಜರ್. ಇದು ಹೈಟ್ ಕಡಿಮೆ ಅದ, ಹೈಟ್ ಮಾಡ್ಬೇಕಾ ದೊಡ್ಡದು? ಹೊಸ ಪೂಲ್ ಬೇಕಾ? ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ವಿದ್ಯಾರ್ಥಿಗಳಾಗಲಿ, ಸಾರ್ವಜನಿಕರಿಗಾಗಲಿ, ಎಲ್ಲರೂ ಅವ್ರ ಮನಸ್ಸಿನಾಗ ಇರೋದೊಂದೇ, ಹೊಸ ಪೂಲ್ ಆಗಬೇಕು, ಎಲ್ಲ ಸಾರ್ವಜನಿಕರಿಗೆ ಒಳ್ಳೇದಾಗ್ತದ. ನಮ್ಮ ಕಳಕಳಿಯ ಮನವಿ, ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಕೊಡಬೇಕಂತ ನಮ್ಮ ಹೃದಯದಿಂದ ನಿಮ್ಮೆಲ್ಲರಿಗೂ ಕೇಳಿಕೊಳ್ಳುತ್ತಿದ್ದೇವೆ.